ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ ಮಂದಿರ ದರ್ಶನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದು ಸಹ ನಾವೊಂದು ಸುಂದರ ದೇವಾಲಯದ ಸ್ಥಳ ಪುರಾಣ ಮತ್ತು ದೇವಾಲಯದ ಇತಿಹಾಸ ಹಾಗೂ ಅದರ ಮಹತ್ವವನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಇಂದು ನಾವು ನಿಮಗೆ ಪರಿಚಯ ಮಾಡಬೇಕು ಅಂದ್ಕೊಂಡಿರುವ ದೇವಾಲಯವೇ ಪೂರಿ ಜಗನ್ನಾಥ ದೇವಾಲಯ. ಈ ದೇವಾಲಯವು ಹಿಂದೂಗಳ ಅತ್ಯಂತ ಪವಿತ್ರ ಧಾಮವಾಗಿದೆ. ಈ ದೇವಾಲಯದಲ್ಲಿ ನವ ಅದ್ಭುತಗಳನ್ನು ಸಹ ನಾವು ಕಾಣಬಹುದಾಗಿದೆ. ಈ ದೇವಾಲಯವು ಸಪ್ತಮೋಕ್ಷ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಸಪ್ತಮೋಕ್ಷ ಕ್ಷೇತ್ರಗಳೆಂದರೆ ಅಯೋಧ್ಯ, ಮಥುರಾ, ಕಾಶಿ, ಮಾಯಾ, ಕಂಚಿ, ಪುರಿ ಹಾಗೂ ದ್ವಾರಕೆ. ಅಲ್ಲದೆ ಈ ದೇವಾಲಯವನ್ನು ಅತ್ಯಂತ ಪ್ರಮುಖ ಚಾರ್ಧಾಮಗಳಲ್ಲಿ ಒಂದಾಗಿದೆ. ಅಂದರೆ ನಮ್ಮ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಒಂದೊಂದು ಪವಿತ್ರ ಆಲಯಗಳಿವೆ. ಅವುಗಳೆಂದರೆ ಬದರಿ, ಪೂರಿ, ರಾಮೇಶ್ವರ ಮತ್ತು ದ್ವಾರಕೆ. ಈ ದೇವಾಲಯವು ಬಂಗಾಳ ಕೊಲ್ಲಿಯ ಪೂರ್ವ ಸಮುದ್ರ ತೀರದ ಒರಿಸ್ಸಾ ರಾಜ್ಯದಲ್ಲಿದೆ. ಈ ದೇವಾಲಯದ ನಿರ್ಮಾಣವು 12ನೇ ಶತಮಾನದ ನಂತರವಾಗಿದೆ. ಅದಕ್ಕೂ ಮೊದಲು ಈ ಸ್ಥಳದಲ್ಲಿ ಒಂದು ಸಣ್ಣ ದೇವಾಲಯವಿತ್ತು. ಇದನ್ನು ಗಂಗಾ ವಂಶಸ್ಥರಲ್ಲಿ ಮೊದಲ ರಾಜನಾದ ಅನಂತವರ್ಮನ್ ಚೋಡಗಂಗಾದೇವೆ ಅವರು ದೇವಾಲಯದ ನಿರ್ಮಾಣದ ಕಾರ್ಯವನ್ನು ಮಾಡಿದ್ದರು. ಈ ದೇವಾಲಯದಲ್ಲಿ ಜಗನ್ನಾಥ, ಬಲರಾಮ ಮತ್ತು ಸುಭದ್ರೆಯ ವಿಗ್ರಹಗಳನ್ನು ಮುಖ್ಯವಾಗಿ ಪೂಜಿಸಲಾಗುತ್ತದೆ ಮತ್ತು ದೇವರ ಮೂರ್ತಿಗಳನ್ನು ಬೇವಿನ ಮರದ ಕಾಂಡದಿಂದ ಮಾಡಲಾಗಿದೆ. ಇದನ್ನು ಧರು ಎಂದು ಕರೆಯುತ್ತಾರೆ. ಋತುಕಾಲಗಳಿಗೆ ತಕ್ಕಂತೆ ವಿಗ್ರಹಗಳನ್ನು ವಿಶೇಷ ಪೋಷಕ ಮತ್ತು ಆಭರಣಗಳಿಂದ ಅಲಂಕರಿಸಲಾಗುತ್ತದೆ. ಈ ದೇವಾಲಯದಲ್ಲಿ ಸುದರ್ಶನ ಚಕ್ರ, ಮದನಮೋಹನ, ಶ್ರೀದೇವಿ ಮತ್ತು ವಿಶ್ವದರ್ಶಿ ಪ್ರತಿಮೆಗಳನ್ನು ಸಹ ನಾವು ಕಾಣಬಹುದಾಗಿದೆ. ಇನ್ನು ಈ ದೇವಾಲಯದ ಬಗ್ಗೆ ಇತಿಹಾಸದ ಪುಟಗಳಲ್ಲಿ ನೋಡುವುದಾದರೆ, ಗಂಗರಾಜ ಸಂತತಿಯ ಇತ್ತೀಚೆಗಿನ ದೊರೆತ ತಾಮ್ರದ ಪತ್ರಗಳ ಪ್ರಕಾರ ಈಗ ಇರುವ ಜಗನ್ನಾಥ ದೇವಾಲಯವನ್ನು ಕಳಿಂಗರಾಜ ಅನಂತವರ್ಮ ಚೋಡಗಂಗನಿಂದ ಪ್ರಾರಂಭಿಸಲಾಯಿತು ಎನ್ನುವುದನ್ನು ನಾವು ಕಾಣಬಹುದು. ಜಗಮೋಹನ ಮತ್ತು ವಿಮಾನದ ಭಾಗಗಳನ್ನು 1078ರಿಂದ 1148ನೇ ಇಸ್ವಿಯಲ್ಲಿ ನಿರ್ಮಿಸಿದ್ದರು.
ಅದೇ ರೀತಿಯಲ್ಲಿ 1174ರಲ್ಲಿ ಒರಿಸ್ಸಾದ ರಾಜ ಅನಂಗ ಭೀಮದೇವಿ ಅವರು ಮತ್ತೆ ದೇವಾಲಯದ ಈಗಿರುವ ರೂಪವನ್ನು ಬರುವಂತೆ ಪುನರ್ನಿರ್ಮಿಸಿದರು. ಶ್ರೀ ಜಗನ್ನಾಥನ ಆರಾಧನೆಯು 1558ರವರೆಗೂ ನಡೆಯುತ್ತಾ ಬಂದಿತು. ಆ ಸಮಯದಲ್ಲಿ ಆಫ್ಘನ್ ದಂಡನಾಯಕ ಕಾಲಾಪಹದ್ ಆಗಾಗ ಒರಿಸ್ಸಾದ ಮೇಲೆ ದಾಳಿ ಮಾಡಲು ಆರಂಭಿಸಿದನು. ಆಗ ರಾಮಚಂದ್ರ ದೇವೆ ಒರಿಸ್ಸಾದ ಕುರ್ದುವಿನಲ್ಲಿ ಹೊಸ ಸ್ವತಂತ್ರ ರಾಜ್ಯವನ್ನು ಅಭಿವೃದ್ಧಿಗೆ ತಂದರು. ನಂತರ ಹೊಸ ಪ್ರತಿಮೆಗಳನ್ನು ಮರುಸ್ಥಾಪಿಸಿ ಅದೇ ದೇವಾಲಯವನ್ನು ಸಂಪ್ರೋಕ್ಷಣೆ ಮಾಡಿದರು. ಈ ದೇವಾಲಯವು ಬಹಳ ವಿಸ್ತಾರವಾಗಿದ್ದು 4 ಲಕ್ಷ ಚದುರ ಅಡಿ ವಿಸ್ತೀರ್ಣವನ್ನು ಹೊಂದಿದೆ ಮತ್ತು ಬಹಳ ಎತ್ತರವಾದ ಗೋಡೆಗಳನ್ನು ಹೊಂದಿದೆ. ಇದರ ಅಡಿಗಳು 20 ಅಡಿ ಎತ್ತರವಿದೆ. ಇದನ್ನು ಮೇಘನದ ಪಚೇರಿ ಎಂದು ಕರೆಯುತ್ತಾರೆ. ಮತ್ತೊಂದು ಗೋಡೆ ಕೂರ್ಮಭೇದವನ್ನು ಪ್ರಧಾನ ದೇವಾಲಯದ ಸುತ್ತ ಕಟ್ಟಲಾಗಿದೆ. ಈ ಗೋಡೆಯ ಮಧ್ಯೆ ಸುಮಾರು 120 ದೇವಾಲಯಗಳನ್ನು ಒಳಗೊಂಡಿದೆ. ಇಲ್ಲಿ ಒರಿಸ್ಸಾ ಶೈಲಿಯ ಶಿಲ್ಪಕಲೆಗಳನ್ನು ಕಾಣಬಹುದಾಗಿದೆ. ಅಲ್ಲದೆ ಇವುಗಳನ್ನು 4 ಭಾಗಗಳಾಗಿ ಮಾಡಲಾಗಿದೆ. ಮೊದಲನೆಯದು ಗರ್ಭಗುಡಿ, ಎರಡನೆಯದು ಮೋಕ್ಷಶಾಲಾ, ಮೂರನೆಯದು ನಾಟ್ಯ ಮಂದಿರ, ನಾಲ್ಕನೆಯದು ಭೋಗ ಮಂಟಪಗಳು ಎಂದು. ಈ ದೇವಾಲಯದ ಅತ್ಯಂತ ರಹಸ್ಯಮಯ ವಿಷಯದ ವಸ್ತುವೇನೆಂದರೆ ಅದೇ ನೀಲಚಕ್ರ. ಈ ನೀಲಚಕ್ರವನ್ನು ದೇವಾಲಯದ ಶಿಖರದ ಮೇಲೆ ಸ್ಥಾಪಿಸಲಾಗಿದೆ. ಸಂಪ್ರದಾಯದಂತೆ ಪ್ರತಿನಿತ್ಯವೂ ಬೇರೆ ಬೇರೆ ಧ್ವಜಗಳನ್ನು ನೀಲಚಕ್ರದ ಮೇಲೆ ಬದಲಾಯಿಸಲಾಗುತ್ತದೆ. ಈ ಧ್ವಜಕ್ಕೆ ಪತಿತಪಾವನ ಅಥವಾ ಭಗವತ್ ಧ್ವಜ ಎಂದು ಕರೆಯಲಾಗುತ್ತದೆ. ಅಲ್ಲದೆ ನೀಲಚಕ್ರದ ಮೇಲೆ ಹಾರಿಸುವ ಧ್ವಜವು ಗಾಳಿಯ ಚಲಿಸುವ ವಿರುದ್ಧ ದಿಕ್ಕಿಗೆ ಹಾರುತ್ತದೆ. ಇದು ಸಹ ದೇವಾಲಯದ ವಿಸ್ಮಯಗಳಲ್ಲಿ ಒಂದಾಗಿದೆ. ಈ ನೀಲಚಕ್ರವನ್ನು ಅಷ್ಟಲೋಹ ಮಿಶ್ರಣದಿಂದ ಮಾಡಲ್ಪಟ್ಟಿದೆ. ಸುಮಾರು 3.5 ಮೀಟರ್ ಎತ್ತರ, 11 ಮೀಟರ್ ಸುತ್ತಳತೆಯನ್ನು ಒಳಗೊಂಡಿದೆ. 2010ರಲ್ಲಿ ನೀಲಚಕ್ರವನ್ನು ರಿಪೇರಿ ಮಾಡಿ ಪುರಾತನ ವಾಸ್ತು ಸಂಶೋಧನಾ ಸಂಸ್ಥೆಯು ದೇವಾಲಯಕ್ಕೆ ಹಿಂದಿರುಗಿಸಿದೆ. ನೀಲಚಕ್ರವು ದೇವಾಲಯದ ಗರ್ಭಗೃಹದ ಒಳಗಿರುವ ಸುದರ್ಶನ ಚಕ್ರಕ್ಕೆ ವ್ಯತಿರಿಕ್ತವಾಗಿದೆ. ನೀಲಚಕ್ರವು ಪವಿತ್ರವಾದ ಪ್ರತಿಮೆಯಾಗಿದೆ. ದೇವಾಲಯಕ್ಕೆ 4 ದ್ವಾರಗಳಿವೆ. ಅವುಗಳಲ್ಲಿ ಪ್ರಮುಖವಾದದ್ದು ಸಿಂಹದ್ವಾರ. ಇದನ್ನು ಸಿಂಹದ್ವಾರ ಎಂದು ಸಹ ಕರೆಯಲಾಗುತ್ತದೆ. ಏಕೆಂದರೆ ಈ ದ್ವಾರದ ಎದುರು ಪಾರ್ಶ್ವಗಳಲ್ಲಿ ಸಿಂಹ ಪ್ರತಿಮೆಗಳನ್ನು ನಿಲ್ಲಿಸಲಾಗಿದೆ. ಅಲ್ಲದೆ ಈ ದ್ವಾರವು ಪೂರ್ವಾಭಿಮುಖವಾಗಿ ರಾಜಬೀದಿಯನ್ನು ನೋಡುತ್ತದೆ. ರಥಯಾತ್ರೆ ಆರಂಭಿಸುವ ಸ್ವಲ್ಪ ಸಮಯದ ಮೊದಲು ದ್ವಾರದಿಂದಲೇ ಶ್ರೀ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರಾ ದೇವಿಯರ ಪ್ರತಿಮೆಗಳನ್ನು ಹೊರಗೆ ತರಲಾಗುತ್ತದೆ. ಉಳಿದ 3 ದ್ವಾರಗಳು ಉಳಿದ 3 ದಿಕ್ಕುಗಳಲ್ಲಿವೆ. ಅವುಗಳೇ ಹಾತಿದ್ವಾರ, ವ್ಯಾಘ್ರದ್ವಾರ ಮತ್ತು ಅಶ್ವದ್ವಾರ.
ಇನ್ನು ಈ ದೇವಾಲಯದ ಬಗ್ಗೆ ಪುರಾಣಗಳ ಪ್ರಕಾರ ಇರುವ ಸ್ಥಳ ಪುರಾಣವೂ ಸಹ ರೋಚಕ ಕಥೆಯನ್ನು ಒಳಗೊಂಡಿದೆ. ಬನ್ನಿ, ಆ ಸ್ಥಳ ಪುರಾಣವನ್ನು ಸಹ ತಿಳಿದುಕೊಂಡು ಬರೋಣ. ಪುರಾಣಗಳ ಪ್ರಕಾರ ಈ ದೇವಾಲಯವನ್ನು ಮೊದಲು ಭರತನ ಮಗ ಮತ್ತು ಸುನಂದ ಹಾಗೂ ಮಾಳವರಾಜನಿಗೆ ನಿರ್ಮಿಸಲು ಇಂದ್ರದ್ಯುಮ್ನನು ಹೇಳಿದನು ಎನ್ನುವುದನ್ನು ನಾವು ಮಹಾಭಾರತದಲ್ಲಿ ಮತ್ತು ಅನೇಕ ಪುರಾಣದ ಕಥೆಗಳಲ್ಲೂ ಸಹ ಕಾಣಬಹುದಾಗಿದೆ. ಸ್ಕಂದ ಪುರಾಣ, ಬ್ರಹ್ಮ ಪುರಾಣ ಮತ್ತು ಇತರ ಪುರಾಣಗಳ ಪ್ರಕಾರ ಇಲ್ಲಿರುವ ಶ್ರೀ ವಿಷ್ಣುವನ್ನು ನೀಲಮಾಧವ ಎಂದು ಪೂಜಿಸುತ್ತಿದ್ದರಂತೆ. ಈ ನೀಲಮಾಧವ ಮೂರ್ತಿಯನ್ನು ವಿಶ್ವವಸು ಎನ್ನುವ ರಾಜ ಅತ್ಯಂತ ರಹಸ್ಯವಾಗಿ ಪೂಜಿಸುತ್ತಿದ್ದನಂತೆ. ವಿಶ್ವವಸು ರಾಜನು ತನ್ನ ರಾಜ್ಯದ ಸಂಪತ್ತನ್ನು ದಾನ ಮಾಡಿ ತಾನು ದಟ್ಟ ಕಾಡಿನ ರಹಸ್ಯ ಸ್ಥಳದಲ್ಲಿ ಶ್ರೀ ನೀಲಮಾಧವನನ್ನು ಪೂಜಿಸಿ ಬರುತ್ತಿದ್ದನಂತೆ. ಈ ವಿಷಯವನ್ನು ಯಾರಿಂದಲೂ ತಿಳಿದ ಇಂದ್ರದ್ಯುಮ್ನನು ವಿದ್ಯಾಪತಿ ಎಂಬ ಬ್ರಾಹ್ಮಣನಿಗೆ ಆ ರಹಸ್ಯದ ದಾರಿ ಮತ್ತು ದೇವರ ಬಗ್ಗೆ ತಿಳಿದುಕೊಂಡು ಬರುವಂತೆ ಹೇಳಿ ಕಳುಹಿಸುತ್ತಾನೆ. ವಿದ್ಯಾಪತಿಯು ಆ ರಾಜ್ಯಕ್ಕೆ ಬಂದು ಎಷ್ಟು ಪ್ರಯತ್ನಪಟ್ಟರೂ ಆ ರಹಸ್ಯದ ಬಗ್ಗೆ ತಿಳಿಯಲು ಆಗುವುದಿಲ್ಲ. ಆ ಸಮಯದಲ್ಲಿ ಆತನು ವಿಶ್ವವಸುವಿನ ಮಗಳಾದ ಲಲಿತಾಳನ್ನು ಅನುರಕ್ತಿಸಿ ಅವಳನ್ನು ಮದುವೆಯಾಗುತ್ತಾನೆ. ಆ ನಂತರವೂ ಸಹ ಆ ರಹಸ್ಯದ ಬಗ್ಗೆ ತಿಳಿಯಲಾಗುವುದಿಲ್ಲ. ಒಂದು ಸಮಯ ನೋಡಿ ವಿಶ್ವವಸುವಿನ ಬಳಿ ಆ ರಹಸ್ಯದ ಸ್ಥಳದ ಬಗ್ಗೆ ಕೇಳಿಕೊಳ್ಳುತ್ತಾನೆ. ತನ್ನ ಅಳಿಯನ ಮಾತು ಮುರಿಯದೆ ಅದಕ್ಕೆ ಷರತ್ತನ್ನು ವಿಧಿಸಿ ಆತನ ಕಣ್ಣುಗಳನ್ನು ಕಟ್ಟಿ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ತಾನು ಆರಾಧಿಸುತ್ತಿದ್ದ ನೀಲಮಾಧವನನ್ನು ತೋರಿಸುತ್ತಾನೆ. ಬಹಳ ಬುದ್ಧಿವಂತನಾಗಿದ್ದ ವಿದ್ಯಾಪತಿಯು ಯಾರಿಗೂ ತಿಳಿಯದಂತೆ ತನ್ನೊಂದಿಗೆ ಸಾಸಿವೆಗಳನ್ನು ಬರುವ ದಾರಿಯಲ್ಲಿ ಚೆಲ್ಲಿಕೊಂಡು ಬಂದಿರುತ್ತಾನೆ. ಕೆಲ ಕಾಲ ಕಳೆದಂತೆ ಸಾಸಿವೆಯು ಮೊಳಕೆಯೊಡೆದು ಗಿಡವಾಗಿದ್ದವು. ಅವುಗಳ ಸಹಾಯದಿಂದ ವಿದ್ಯಾಪತಿಯು ಆ ದಾರಿಯನ್ನು ಕಂಡುಹಿಡಿದು ಇಂದ್ರದ್ಯುಮ್ನನಿಗೆ ತಿಳಿಸುತ್ತಾನೆ. ಆ ನಂತರ ಇಂದ್ರದ್ಯುಮ್ನನು ಯಾತ್ರಿಕನ ಮಾರುವೇಷದಲ್ಲಿ ಒರಿಸ್ಸಾಗೆ ಬಂದು ವಿದ್ಯಾಪತಿಯ ಜೊತೆಗೂಡಿ ಆ ರಹಸ್ಯ ಸ್ಥಳಕ್ಕೆ ಬರುತ್ತಾನೆ. ಆದರೆ ಅಲ್ಲಿ ಆ ವಿಗ್ರಹವು ಇರುವುದಿಲ್ಲ. ಇದರಿಂದ ನಿರಾಸೆಗೊಂಡ ಇಂದ್ರದ್ಯುಮ್ನನು ಆ ವಿಗ್ರಹವನ್ನು ನೋಡದೆ ಹಿಂತಿರುಗಬಾರದು ಎಂದು ನೀಲಪರ್ವತದಲ್ಲೇ ಸಾಯುವವರೆಗೂ ನೆಲೆಸಬೇಕೆಂದು ನಿರ್ಧರಿಸಿದನು. ಆ ಸಮಯದಲ್ಲಿ ಆ ವಿಗ್ರಹವು ಮರಳಿನಲ್ಲಿ ಹೂಳಲ್ಪಟ್ಟಿತ್ತು. ಹೀಗೆ ನೀಲಾಪರ್ವತದಲ್ಲಿ ವಾಸಿಸುತ್ತಿದ್ದ ಇಂದ್ರದ್ಯುಮ್ನನಿಗೆ ಒಂದು ದಿನ ಕನಸಿನಲ್ಲಿ ಭಗವಂತನು ಕಾಣಿಸಿಕೊಂಡು ತಾನು ಪೂರ್ವ ಸಮುದ್ರದ ತೀರದಲ್ಲಿ ಅರ್ಧ ನೀರು ಅರ್ಧ ಮರಳಿನಲ್ಲಿ ಮರದ ರೂಪಿಯಾಗಿದ್ದೇನೆ, ನೀನು ಅದನ್ನು ತಂದು ಮೂರ್ತಿ ಮಾಡಿ ನನಗೆ ದೇವಾಲಯವನ್ನು ನಿರ್ಮಿಸು ಎಂದು ಹೇಳಿದನಂತೆ. ಅದರಂತೆ ರಾಜನು ಮರುದಿನ ಬೆಳಗ್ಗೆ ನಿತ್ಯ ಪೂಜಾದಿಗಳನ್ನು ಮುಗಿಸಿ ಒಂಟಿಯಾಗಿ ಸಮುದ್ರ ತೀರಕ್ಕೆ ಬಂದು ಆ ಮೂರ್ತಿಗಾಗಿ ಹುಡುಕುತ್ತಾ ಹೊರಟನಂತೆ. ಒಂದು ಮೈಲಿ ದೂರದಲ್ಲಿ ಕನಸಿನಲ್ಲಿ ವಿವರಿಸಿದಂತೆ ಒಂದು ಹಳೆಯ ಮರವು ಕಾಣಿಸಿಕೊಂಡಿತಂತೆ. ನಂತರ ಇಂದ್ರದ್ಯುಮ್ನನು ಆ ಮರವನ್ನು ತೆಗೆದುಕೊಂಡು ಬಂದು ಶ್ರೀ ಜಗನ್ನಾಥ, ಬಲರಾಮ ಮತ್ತು ಸುಭದ್ರಾದೇವಿ ಹಾಗೂ ಶ್ರೀ ಚಕ್ರವನ್ನು ನಿರ್ಮಿಸಿದನಂತೆ. ಈ ಮೂರ್ತಿಗಳಿಗೂ ಸಹ ಒಂದು ಸುಂದರ ರೋಚಕ ಕಥೆಯನ್ನು ಸಹ ಒಳಗೊಂಡಿದೆ.
ಮೂರ್ತಿಗಳನ್ನು ನಿರ್ಮಿಸಬೇಕಾದರೆ ಸ್ವತಃ ವಿಶ್ವಕರ್ಮರೇ ವೇಷಧಾರಿಯಾಗಿ ಬಂದು, ನಾನು ಈ 4 ವಿಗ್ರಹಗಳನ್ನು ನಿರ್ಮಿಸಿಕೊಡುತ್ತೇನೆ, ಆದರೆ ಕಾರ್ಯ ಮುಗಿಯುವವರೆಗೂ ಮಧ್ಯೆ ಬಂದು ಯಾರೂ ನೋಡಬಾರದು ಎಂದು ಷರತ್ತನ್ನು ವಿಧಿಸುತ್ತಾರೆ. ಅದಕ್ಕೆ ಒಪ್ಪಿದ ರಾಜನು ಅವರಿಗೆ ಒಂದು ಕೋಣೆಯನ್ನು ನೀಡಿ ಅದರಲ್ಲಿ ಕಾರ್ಯವನ್ನು ಮುಂದುವರಿಸುವಂತೆ ಸೂಚನೆ ನೀಡಿ ಹೊರಟು ಹೋದನು. ಕೆಲವು ವಾರಗಳೇ ಕಳೆದರೂ ಅವರು ಹೊರಬರಲಿಲ್ಲ ಮತ್ತು ಯಾವುದೇ ಶಬ್ದವೂ ಸಹ ಕೇಳಿಸಲೂ ಇಲ್ಲ. ಇದನ್ನು ಗಮನಿಸಿದ ಅವರು ಇದ್ದಾರೆಯೋ ಇಲ್ಲವೋ ಎಂಬ ಅನುಮಾನ ಮೂಡತೊಡಗಿತು. ಇದರಿಂದ ಕಳವಳಗೊಂಡು ರಾಣಿ ಮಾತಿಗೆ ಒಪ್ಪಿ ರಾಜನು ಬಾಗಿಲನ್ನು ತೆರೆಸಿದನು. ಆಗ ಅಲ್ಲಿ ಯಾರೂ ಸಹ ಇರಲಿಲ್ಲ. ವಿಗ್ರಹವು ಕೂಡ ಈಗ ಇರುವಂತೆ ಅರ್ಧಂಬರ್ಧ ಆಕಾರದಲ್ಲಿತ್ತು. ಇವನ್ನು ನೋಡಿದ ರಾಜನು ಕೈಕಾಲು ಮತ್ತು ಮುಖವನ್ನು ಸುಂದರವಾಗಿ ಕಾಣುವಂತೆ ನಿರ್ಮಿಸಿ ಎಂದು ತನ್ನ ಮರದ ಕೆತ್ತನೆಯವರಿಗೆ ತಿಳಿಸಿದನು. ಆದರೆ ಅವರು ಯಾರೂ ಸಹ ಮುಂದೆ ಬರಲಿಲ್ಲ. ಆಗ ಆ ಸ್ಥಳದಲ್ಲಿ ಒಂದು ಅಶರೀರ ವಾಣಿಯಾಯಿತು. ಸ್ವಾಮಿಯು ಈಗ ಇರುವಂತೆಯೇ ಮೂರ್ತಿಗಳನ್ನು ಸ್ಥಾಪಿಸುವಂತೆ ಹೇಳಿತು. ಅದರಂತೆಯೇ ಆ ಮೂರ್ತಿಗಳನ್ನು ದೇವಾಲಯದಲ್ಲಿ ಸ್ಥಾಪಿಸಲಾಯಿತು. ಆದ್ದರಿಂದ ಈಗಲೂ ಸಹ ಕೈಕಾಲುಗಳಿಲ್ಲದ ವಿಗ್ರಹಗಳನ್ನು ಪೂಜಿಸಲಾಗುತ್ತದೆ. ಅಲ್ಲದೆ ಇಂದ್ರದ್ಯುಮ್ನನು ಈ ದೇವಾಲಯವನ್ನು ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾಗಿ ನಿರ್ಮಿಸಿದ್ದನು. ದೇವಾಲಯದ ಎತ್ತರವು 1000 ಮೊಳದ್ದಾಗಿತ್ತು. ರಾಜನು ದೇವಾಲಯವನ್ನು ಪವಿತ್ರಗೊಳಿಸಲು ಸಾಕ್ಷಾತ್ ಸೃಷ್ಟಿಕರ್ತ ಬ್ರಹ್ಮದೇವನನ್ನೇ ಆಮಂತ್ರಿಸಿ ಕರೆತಂದಿದ್ದನು. ಬ್ರಹ್ಮದೇವನು ಈ ದೇವಾಲಯವನ್ನು ನೋಡಿ ಅತಿ ಸಂತಸಪಟ್ಟು ತನ್ನ ಮೆಚ್ಚುಗೆಯನ್ನು ಸಹ ವ್ಯಕ್ತಪಡಿಸಿದ್ದನು. ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ. ಇವುಗಳಲ್ಲದೆ ಈ ದೇವಾಲಯದಲ್ಲಿ ನವ ಅದ್ಭುತಗಳನ್ನು ಸಹ ನಾವು ಕಾಣಬಹುದು. ಮೊದಲನೆಯದು, ಈ ದೇವಾಲಯದ ಮೇಲೆ ಯಾವುದೇ ಹಕ್ಕಿಗಳು ಅಥವಾ ವಿಮಾನಗಳು ಹಾರಾಡುವುದಿಲ್ಲ. ಎರಡನೆಯದು, ದಿನದ ಯಾವ ಸಮಯದಲ್ಲೂ ದೇವಾಲಯದ ಗೋಪುರಗಳ ನೆರಳು ಭೂಮಿಯ ಮೇಲೆ ಬೀಳುವುದಿಲ್ಲ. ಮೂರನೆಯದು, ಸಾಮಾನ್ಯವಾಗಿ ಸಮುದ್ರದ ತೀರದಲ್ಲಿ ಹಗಲಿನಲ್ಲಿ ಸಮುದ್ರದಿಂದ ಭೂಮಿಯ ಕಡೆ ಗಾಳಿ ಬೀಸುತ್ತದೆ. ಅದರಂತೆ ಸಮುದ್ರದ ಅಲೆಗಳು ಹಗಲಿನಲ್ಲಿ ಭೂಮಿಯ ಕಡೆಗೆ ಬರುತ್ತವೆ. ರಾತ್ರಿ ಕಾಲದಲ್ಲಿ ಭೂಮಿಯಿಂದ ಸಮುದ್ರದ ಕಡೆ ಗಾಳಿ ಬೀಸುತ್ತದೆ. ಹಾಗೆಯೇ ರಾತ್ರಿ ಕಾಲದಲ್ಲಿ ಸಮುದ್ರದ ಅಲೆಗಳು ಭೂಮಿಯಿಂದ ಸಮುದ್ರದ ಕಡೆಗೆ ಹೋಗುತ್ತವೆ. ಆದರೆ ಪೂರಿಯ ಸಮುದ್ರ ತೀರದಲ್ಲಿ ಸಂಪೂರ್ಣವಾಗಿ ಬದಲಾಗಿದೆ. ಇಲ್ಲಿ ಹಗಲಿನಲ್ಲಿ ಸಮುದ್ರದ ಅಲೆಗಳು ಭೂಮಿಯಿಂದ ಸಮುದ್ರದ ಕಡೆ, ರಾತ್ರಿ ಸಮಯದಲ್ಲಿ ಸಮುದ್ರದಿಂದ ಭೂಮಿಯ ಕಡೆ ಬರುತ್ತವೆ. ನಾಲ್ಕನೆಯದು, ಇಲ್ಲಿನ ಸುದರ್ಶನ ಚಕ್ರ. ದೇವಾಲಯದ ವಿಮಾನ ಗೋಪುರದ ಮೇಲೆ ಇರುವ ಈ ಚಕ್ರದ ಎತ್ತರವೇ 20 ಅಡಿಗಳಿವೆ. ಇದನ್ನು ಲೋಹದಿಂದ ಮಾಡಲಾಗಿದೆ. ಇದರ ತೂಕವೇ 1 ಟನ್ ಇದೆ. ಇದರ ವಿಶೇಷವೇನೆಂದರೆ ಇದನ್ನು ಒಂದೇ ದಿಕ್ಕಿನಲ್ಲಿ ಒಂದೇ ಕಡೆ ಸ್ಥಾಪಿಸಲಾಗಿದೆ. ಆದರೆ ನಗರದ ಯಾವ ದಿಕ್ಕಿನಿಂದಲೂ ನೋಡಿದರೂ ಸಂಪೂರ್ಣ ನಮ್ಮ ಮುಖದ ಕಡೆಯೇ ಇರುವಂತೆ ಕಾಣುತ್ತದೆ.
ಐದನೆಯದು ದೇವಾಲಯದ 4 ದ್ವಾರಗಳು ಮತ್ತು ದ್ವಾರ ಮಂಟಪಗಳು. ಇವುಗಳಲ್ಲಿ ಪೂರ್ವ ದಿಕ್ಕಿಗೆ ಇರುವ ಸಿಂಹದ್ವಾರವೇ ಪ್ರಮುಖವಾದದ್ದು. ಇದೇ ವಿಸ್ಮಯ ಹೊಂದಿರುವ ಸ್ಥಳವಾಗಿದೆ. ರಾತ್ರಿ ಸಮಯದಲ್ಲಿ ಸಮುದ್ರದ ಅಲೆಗಳು ಉಳಿದ ದ್ವಾರದ ಒಳಗೆ ಪ್ರವೇಶಿಸಿದರೆ ಕೇಳುತ್ತದೆ. ಆದರೆ ಸಿಂಹದ್ವಾರದಲ್ಲಿ ಒಂದು ಹೆಜ್ಜೆ ಒಳಗೆ ಇಟ್ಟರೆ ಸಮುದ್ರದ ಅಲೆಗಳ ಶಬ್ದವು ಕೇಳುವುದಿಲ್ಲ. ಅದೇ ಒಂದು ಹೆಜ್ಜೆ ಹಿಂದೆ ಇಟ್ಟರೆ ಕೇಳುತ್ತದೆ. ಇದು ವಿಸ್ಮಯವೇ ಹೌದು. ಆರನೆಯದು ಅಡುಗೆ ಮನೆಯ ಪ್ರಸಾದ. ಹೌದು ಸ್ನೇಹಿತರೆ, ಅದೇನೆಂದರೆ ಅಡುಗೆಯ ಮನೆ ಪ್ರಸಾದವನ್ನು ಮಣ್ಣಿನ ಮಡಿಕೆಯಲ್ಲಿ ತಯಾರಿಸಲಾಗುತ್ತದೆ. ಅಲ್ಲದೆ ಸೌದೆ ಒಲೆಯಲ್ಲೇ ಆಹಾರವನ್ನು ತಯಾರಿಸುತ್ತಾರೆ. ಇಲ್ಲಿ ಆಹಾರವನ್ನು ಒಲೆಯ ಮೇಲೆ ಒಂದರ ಮೇಲೆ ಒಂದಂತೆ ಒಟ್ಟು 7 ಮಡಿಕೆಗಳನ್ನು ಇಟ್ಟು ಬೇಯಿಸುತ್ತಾರೆ. ಇಲ್ಲಿ ನಾವು ಕೆಳಗಿನ ಮಡಿಕೆ ಮೊದಲು ಬೇಯುತ್ತದೆ ಎಂದು ಭಾವಿಸುತ್ತೇವೆ. ಆದರೆ ಅದೇ ನಮ್ಮ ತಪ್ಪು ಕಲ್ಪನೆ. ಆದರೆ ಮೇಲಿಟ್ಟ ಮೊದಲನೇ ಮಡಿಕೆಯ ಆಹಾರವೇ ಮೊದಲು ಬೇಯುತ್ತದೆ, ನಂತರ ಎರಡನೆಯದು, ಆನಂತರ ಮೇಲಿನಿಂದ ಮೂರನೇ ಮಡಿಕೆ, ಹೀಗೆ ಕ್ರಮವಾಗಿ ಬೇಯುತ್ತದೆ. ಇದು ಅದ್ಭುತವು ಹೌದಲ್ಲವೇ? ಏಳನೆಯದು ಇಲ್ಲಿನ ಅಡಿಗೆ ಮನೆಯೊಳಗಿನ ಗಂಗೆ ಮತ್ತು ಯಮುನೆ. ಹೌದು, ಗಂಗೆ ಮತ್ತು ಯಮುನೆ ಎಂಬ ಪುಟ್ಟ ಸಿಹಿ ನೀರಿನ ಬಾವಿಗಳು. ಇವುಗಳ ನೀರಿನಲ್ಲೇ ಅಡುಗೆ ಮಾಡುವುದು. ವಿಸ್ಮಯವೇನೆಂದರೆ ಅಡುಗೆ ಮಾಡುವ ಸಮಯದಲ್ಲಷ್ಟೇ ನೀರು ಹರಿದು ಬರುತ್ತದೆ. ಅದರ ವಿನಃ ಬೇರೆ ಸಮಯದಲ್ಲಿ ನೀರು ಹೊರಗೆ ಬರುವುದಿಲ್ಲ. ಎಂಟನೆಯದಾಗಿ ಸುದರ್ಶನ ಚಕ್ರದ ಮೇಲೆ ಹಾರಾಡುವ ಭಾಗವತ ಧ್ವಜ. ಸ್ನೇಹಿತರೆ, ಈ ವಿಷಯ ವಿಜ್ಞಾನಕ್ಕೂ ಸವಾಲಾದದ್ದು. ಈ ಧ್ವಜದ ಉದ್ದ 45 ಅಡಿಗಳು. ಈ ಧ್ವಜವನ್ನು 1800 ವರ್ಷಗಳಿಂದಲೂ ಸಹ ಹಾರಿಸುತ್ತಾ ಬಂದಿದ್ದಾರೆ. 45 ಅಂತಸ್ತುಗಳ ಕಟ್ಟಡ ಹತ್ತಿ ಈ ಗೋಪುರದ ಮೇಲೆ ಪ್ರತಿನಿತ್ಯವೂ ಸಹ ಒಂದು ಹೊಸ ಧ್ವಜವನ್ನು ಹಾರಿಸುತ್ತಾರೆ. ಒಂದು ವೇಳೆ ಧ್ವಜವನ್ನು ಬದಲಿಸುವುದನ್ನು ಮರೆತು ಬಿಟ್ಟರೆ ದೇವಾಲಯವನ್ನು 18 ವರ್ಷಗಳ ಕಾಲ ಮುಚ್ಚಬೇಕಾಗುತ್ತದೆ. ಇನ್ನು ಆಶ್ಚರ್ಯ ಸಂಗತಿ ಎಂದರೆ ಈ ಭಾಗವತ ಧ್ವಜವು ಗಾಳಿ ಬೀಸುವ ವಿರುದ್ಧ ದಿಕ್ಕಿನ ಕಡೆಗೆ ಹಾರಾಡುತ್ತದೆ. ಇನ್ನು ಒಂಬತ್ತನೆಯದು ಇಲ್ಲಿನ ಪ್ರಸಾದ, ಅಂದರೆ ಅನ್ನಪ್ರಸಾದ. ಈ ದೇವಾಲಯದಲ್ಲಿ ಒಂದು ವರ್ಷಕ್ಕೆ ಒಂದೇ ಸಲ ಅಡಿಗೆ ಮಾಡುವ ಆಹಾರದ ಪ್ರಮಾಣವನ್ನು ನಿಗದಿ ಮಾಡಿ ಇಡಲಾಗುತ್ತದೆ. ಅದರ ಪ್ರಮಾಣ ಎಂದೂ ಹೆಚ್ಚು ಕಡಿಮೆ ಮಾಡುವುದಿಲ್ಲ. ಪ್ರತಿದಿನ 20,000ರಿಂದ 20 ಲಕ್ಷ ಜನ ಭಕ್ತಾದಿಗಳು ಬಂದರೂ ಅಷ್ಟೇ ಸಮ ಪ್ರಮಾಣದಲ್ಲಿಯೇ ಆಹಾರವನ್ನು ತಯಾರಿಸಲಾಗುತ್ತದೆ. ಆದರೆ ಎಂದೂ ಆಹಾರಕ್ಕೆ ಕೊರತೆ ಇರುವುದಿಲ್ಲ. ಬಂದ ಎಲ್ಲ ಭಕ್ತರಿಗೂ ಸಮ ಪ್ರಮಾಣದಲ್ಲೇ ಊಟವನ್ನು ಬಡಿಸಲಾಗುತ್ತದೆ. ಅದರಂತೆಯೇ ಎಂದೂ ಸಹ ದಿನದ ಕೊನೆಯಲ್ಲಿ ಆಹಾರ ಉಳಿಯುವುದಿಲ್ಲ. ಇದು ಅಚ್ಚರಿಯೇ ಸರಿ. ಆದ್ದರಿಂದ ಈ ದೇವಾಲಯದ ಮೇಲುಸ್ತುವಾರಿಯನ್ನು ಸ್ವತಃ ಶ್ರೀ ಲಕ್ಷ್ಮೀದೇವಿಯೇ ವಹಿಸಿಕೊಂಡಿದ್ದಾಳೆ ಎನ್ನುವ ನಂಬಿಕೆಯನ್ನು ಸಹ ಒಳಗೊಂಡಿದೆ. ಈ ಕಾರ್ಯವು ಹಿಂದಿನ ಕಾಲದಿಂದಲೂ ಯಾವುದೇ ಅಪಚಾರವಿಲ್ಲದೆ ಹೀಗೆಯೇ ನಡೆದುಕೊಂಡು ಬಂದಿದೆ.
ಸ್ನೇಹಿತರೆ, ಹೀಗೆ ಅನೇಕ ವಿಸ್ಮಯಗಳನ್ನು ಒಳಗೊಂಡಂತಹ ಅದ್ಭುತ ದೇವಾಲಯವೇ ನಮ್ಮ ಪೂರಿ ಜಗನ್ನಾಥ ದೇವಾಲಯವಾಗಿದೆ. ಅಲ್ಲದೆ ಈ ದೇವಾಲಯದಲ್ಲಿ ಸ್ವತಃ ಶ್ರೀ ಕೃಷ್ಣನ ಹೃದಯವನ್ನು ಸಂರಕ್ಷಿಸಿ ಇಡಲಾಗಿದೆ ಎನ್ನುವ ನಂಬಿಕೆಯನ್ನು ಸಹ ಒಳಗೊಂಡಿದೆ. ಸ್ನೇಹಿತರೆ, ಇದಿಷ್ಟು ಶ್ರೀ ಪೂರಿ ಜಗನ್ನಾಥ ದೇವಾಲಯದ ನಮಗೆ ತಿಳಿದಷ್ಟು ಮಾಹಿತಿ ಆಗಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮವರೊಂದಿಗೂ ಸಹ ಹಂಚಿಕೊಳ್ಳಿ. ಮತ್ತೊಂದು ದೇವಾಲಯದ ಸ್ಥಳ ಪುರಾಣ ಮತ್ತು ಇತಿಹಾಸದ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ವಂದನೆಗಳು.